ಹಲೋ, ವಿಡಿಯೋ ನೋಡ್ತಿರೋ ಎಲ್ರಿಗೂ ಎಕ್ಸಾಮ್ ಕಾಲದ ಶುಭಾಶಯಗಳು. ಈ ವಿಡಿಯೋ ಓಪನ್ ಮಾಡಿದ್ದೀರಾ ಅಂದರೆ ಪರೀಕ್ಷೆಗಳಿಗೆ ಪ್ರಿಪೇರ್ ಆಗ್ತಿದ್ದೀರಾ ಅಥವಾ ನಿಮ್ಮ ಮನೆಯಲ್ಲಿ ಯಾರಾದರೂ ಪರೀಕ್ಷೆಗೆ ಪ್ರಿಪೇರ್ ಆಗ್ತಿರ್ತಾರೆ ಅಂತಲೇ ಅರ್ಥ. ಆರಾಮಾಗಿ ಈ ವಿಡಿಯೋನ ಅವ್ರಿಗೂ ತೋರಿಸಿ ಅಥವಾ ನೀವೇ ಈ ವಿಡಿಯೋನ ನೋಡಿ ವಿಷಯನ ಅವ್ರಿಗೆ ಮುಟ್ಟಿಸಿ. ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಎಕ್ಸಾಮ್ಗಳಿಗೆ ಪ್ರಿಪೇರ್ ಆಗ್ತಿರೋ ಎಲ್ರಿಗೂ ಉಪಯೋಗ ಆಗಬೇಕು ಅನ್ನೋದಷ್ಟೇ. ಅಂದಹಾಗೆ ನೀವು ಯಾವ ಪರೀಕ್ಷೆಗೆ ಪ್ರಿಪೇರ್ ಆಗ್ತಾ ಇದ್ದೀರಾ ಅಂತ ನಿಮ್ಮ ಹೆಸರು ಮತ್ತು ಸಬ್ಜೆಕ್ಟ್ನ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನಿಮಗೆ ಬಿಟ್ಟಿದ್ದು. ನೋಡ್ತಿರೋರಿಗೆಲ್ಲ ಒಂದು ವಿಷಯ ಹೇಳಬೇಕು, ಪ್ರಪಂಚಕ್ಕೆಲ್ಲ ಮೂರು ಕಾಲ ಇರುತ್ತೆ, ಚಳಿಗಾಲ, ಮಳೆಗಾಲ, ಬೇಸಿಗೆ ಕಾಲ. ಆದರೆ ವಿದ್ಯಾರ್ಥಿಗಳಿಗೆ ಮಾತ್ರ ರಜೆ ಕಾಲ, ಅಧ್ಯಯನ ಕಾಲ, ಎಕ್ಸಾಮ್ ಕಾಲ. ಅದಕ್ಕೆ ರೀ ಹೇಳಿದ್ದು ಇದು ಎಕ್ಸಾಮ್ ಕಾಲ ಅಂತ. ಈ ಎಕ್ಸಾಮ್ ಕಾಲದಲ್ಲಿ ಪ್ರೈಮರಿಯಿಂದ ಹಿಡಿದು SLC, PUC, engineering, medical ಈ ಥರ ಅನೇಕ ಕೋರ್ಸ್ ಓದ್ತಿರುವಂತಹ ಮಕ್ಕಳಿಗೆ ಬೇರೆ ಬೇರೆ ಥರದ ವೆರೈಟಿ ವೆರೈಟಿಯಾದ ಭಯಗಳಿರುತ್ತೆ. ವಿಶೇಷ ಸೂಚನೆ, ಎಕ್ಸಾಮಲ್ಲಿ ಫೇಲ್ ಆದೆ ಅಥವಾ ಮಾರ್ಕ್ಸ್ ಕಮ್ಮಿ ಬಂತು ಅಂತ ಸೂಸೈಡ್ ಮಾಡ್ಕೊಳ್ಳೋವಂಥ ಕೆಟ್ಟ ನಿರ್ಧಾರ ಯಾರೂ ತಗೋಬಾರ್ದು. ಜೀವ ಎಲ್ಲಕ್ಕಿಂತ ಮುಖ್ಯ. ಬದುಕಿದ್ರೆ ಏನು ಬೇಕಾದರೂ ಮಾಡ್ಬೋದು, ಯಾವಾಗ ಬೇಕಾದರೂ ಮಾಡ್ಬೋದು. ನಿಮ್ಮ ಫ್ರೆಂಡ್ಸ್ ಗ್ರೂಪಲ್ಲಿ ಯಾರಾದರೂ ಈ ಥರ ಸೆನ್ಸಿಟಿವ್ ಇದ್ದರೆ ಅವ್ರ ತಲೆ ಮೇಲೆ ಹೊಡೆದು ಅವ್ರಿಗೆ ಬುದ್ಧಿ ಹೇಳಿ. ಯಾವುದಕ್ಕೂ ಅವ್ರ ಅಪ್ಪ ಅಮ್ಮನಿಗೂ ಒಂದು ಸರ್ತಿ ಹೇಳಿರಿ. ಎಕ್ಸಾಮ್ ಟೈಮಲ್ಲಿ ನೂರಾರು ಯೋಚನೆ ನಿಮ್ಮ ತಲೆಯಲ್ಲಿ ಬರುತ್ತೆ, ಒಂದು ರೌಂಡ್ ಹಾಕ್ತಾನೇ ಇರುತ್ತೆ. ಅದಕ್ಕೆ ಹೇಳ್ತಾ ಇರೋದು, ಅತಿಯಾದ ಪ್ರೆಷರ್ ಬೇಡ, ಬೇಡದಿರೋ ವಿಷಯದ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಈಗ ಎಷ್ಟು ಓದಿದಿರೋ ಆ ವಿಷಯದ ಬಗ್ಗೆ ತೃಪ್ತಿ ಇರಲಿ. ನಿಮ್ಮ 100% ಎಫರ್ಟ್ ಹಾಕಿ ಪ್ರಿಪೇರ್ ಆಗಿ. ತುಂಬ ಇಂಪಾರ್ಟೆಂಟ್ ವಿಷಯ ಅಂದರೆ ಎಕ್ಸಾಮ್ಸ್ಗಳು ಬರ್ತಿರ್ತವೆ, ಹೋಗ್ತಿರ್ತವೆ. ಇದು ತುಂಬ ಚೆನ್ನಾಗಿ ತಲೆಯಲ್ಲಿರಲಿ. ಇನ್ನೊಮ್ಮೆ ಹೇಳ್ತೀನಿ, ಎಕ್ಸಾಮ್ಸ್ಗಳು ಬರ್ತಿರ್ತವೆ, ಹೋಗ್ತಿರ್ತವೆ. ಈ ವಿಚಾರವನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನೀವು ಈ ಸರ್ತಿ ಪಾಸ್ ಆಗಿಲ್ಲ ಅಂದರೆ ಮುಂದಿನ ವರ್ಷ ಪಾಸ್ ಆಗ್ಬೋದು, ಆದರೆ ಬದುಕಿದ್ರೆ ಮಾತ್ರ. ಎಲ್ಲೋ ಕೇಳಿದ್ದು ನಿಮಗೋಸ್ಕರ ಹೇಳ್ತಾ ಇದ್ದೀನಿ. ಒಬ್ಬ ಫೇಮಸ್ ಲಾಯರ್ ಇದ್ರಂತೆ. 100 ಕೇಸ್ ತಗೊಂಡ್ರೆ 100 ಕೂಡ ಯಾವುದು ಸೋತಿರ್ಲಿಲ್ವಂತೆ. ನಿಮ್ಮ ಸೀಕ್ರೆಟ್ ಏನು ಸರ್ ಅಂತ ಕೇಳಿದ್ದಕ್ಕೆ ಅವ್ರು ಹೇಳಿದ್ರಂತೆ, ನಾನು ಲಾ ಎಕ್ಸಾಮ್ನ 10 ಬಾರಿ ಫೇಲ್ ಆಗಿದ್ದೆ ಅಂತ. ಒಂದೇ ಸರ್ತಿ ಫೇಲ್ ಆದಾಗ ನಾನೇನಾದರೂ ಸತ್ತಿದ್ರೆ ಫೇಮಸ್ ಲಾಯರ್ ಆಗ್ತಾನೇ ಇರಲಿಲ್ಲ ಅಂತಲೂ ನಗಾಡ್ತಾರೆ ಅವರು. ಫೇಲ್ ಆಗಿ ಅಂತ ಹೇಳ್ತಾ ಇಲ್ಲ, ಒಂದು ವೇಳೆ ಫೇಲ್ ಆದರೆ ಇನ್ನೊಂದು ಚಾನ್ಸ್ ಇದ್ದೇ ಇದೆ ಅಂತ ಹೇಳ್ತಾ ಇದ್ದೀನಿ. ಈಗ ವಿಷಯಕ್ಕೆ ಬಂದ್ಬಿಡೋಣ. ಎಕ್ಸಾಮಿಗೆ ಪ್ರಿಪೇರ್ ಆಗ್ತಾ ಇದ್ದೀರಾ, ಏನು ಮಾಡಬೇಕು?
ಫಸ್ಟ್ ಸಿಲೆಬಸ್ ನೋಡ್ಕೊಳ್ಳಿ, ನೋಟ್ಸ್ ಮಾಡ್ಕೊಳ್ಳಿ, ಹಲವಾರು ಬಾರಿ ರಿವಿಷನ್ ತಗೊಳ್ಳಿ, ಎಕ್ಸಾಮ್ ಪ್ಯಾಟ್ರನ್ ತುಂಬ ಚೆನ್ನಾಗಿ ತಿಳ್ಕೊಳ್ಳಿ, ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗಳನ್ನ ನೋಡ್ಕೊಳ್ಳಿ, ನಿಮ್ಮ ಮನಸ್ಸಿಗೆ ತಡೆಯೋವರೆಗೂ ಓದ್ಕೊಳ್ಳಿ. ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ನಿಮ್ಮ ಮನಸ್ಸಿಗೆ ತಡೆಯೋವರೆಗೂ ಮಾತ್ರ ಓದ್ಕೊಳ್ಳಿ. ಅಯ್ಯೋ ನಾಳೆ ಎಕ್ಸಾಮ್ ಏನು ಮಾಡೋದು? ನಾಳೆಗೆ ಬೇಕಿರೋ ಎಲ್ಲ ಐಟಮ್ಸ್ ಅಂದರೆ hall ticket, ID card, pencil, pen, exam tools ಏನಿದೆ ಎಲ್ಲ ರೆಡಿ ಮಾಡಿಟ್ಕೊಳ್ಳಿ. ಇಲ್ಲಿವರೆಗೂ ಓದಿರೋ ಎಲ್ಲ ಕಾನ್ಸೆಪ್ಟ್ಸ್ನು ಒಂದು ಕ್ವಿಕ್ ರಿವಿಷನ್ ಮಾಡ್ಕೊಳ್ಳಿ. ಈಗ ರಿಲ್ಯಾಕ್ಸ್ ಆಗಿ ನಿಮ್ಗಿಷ್ಟವಾಗಿರೋ ಒಂದು ಸಾಂಗ್ನ ಕೇಳಿ ಬೇಗ ಮಲ್ಕೊಳ್ಳಿ. ಚೆನ್ನಾಗಿ ನಿದ್ರೆ ಮಾಡಿ, ಇದು ತುಂಬ ಇಂಪಾರ್ಟೆಂಟ್. ಅಯ್ಯೋ ಇವತ್ತೇ ಎಕ್ಸಾಮ್ ಏನು ಮಾಡಲಿ? ಇವತ್ತು ಎಕ್ಸಾಮಾ? ಫಸ್ಟ್ ಬೇಗ ರೆಡಿಯಾಗಿ ಮನೇನ ಸ್ವಲ್ಪ ಬೇಗ ಬಿಡಿ. ಹಾಗೆ ಇನ್ನೊಂದು ವಿಷಯ, ಹೊರಡಬೇಕಾದ್ರೆ ಸ್ವಲ್ಪ ಲೈಟ್ ಆಗ್ತೀನಿ, ತುಂಬ ಜಾಸ್ತಿ ನೀರು ಕುಡಿಯೋಕೆ ಹೋಗಬೇಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂತ ನಿಮಗೂ ಗೊತ್ತು. ನಿನ್ನೆ ರೆಡಿ ಇಟ್ಟಿರುವಂತಹ ಎಲ್ಲ ಎಕ್ಸಾಮ್ ಟೂಲ್ಸ್ನ ತುಂಬ ಕೇರ್ಫುಲ್ಲಾಗಿ ತಗೊಂಡು ಸಮಯಕ್ಕಿಂತ ಸ್ವಲ್ಪ ಬೇಗನೆ ಎಕ್ಸಾಮ್ ಹಾಲ್ನ ರೀಚ್ ಆಗಿ. ಅಯ್ಯೋ ಎಕ್ಸಾಮ್ ಶುರುವಾಯಿತು, ಏನು ಮಾಡೋದು? ಈಗ ಕ್ವಶನ್ ಪೇಪರ್ನ ಚೆನ್ನಾಗಿ ಓದ್ಕೊಳ್ಳಿ. ಗೊತ್ತಿರೋ ಪ್ರಶ್ನೆಗೆ ಮೊದಲು ಉತ್ತರ ಬರೀರಿ. ಚಾಯ್ಸ್ ಇದ್ದರೆ ಏನು ಮಾಡೋದು, ಯಾವ್ದು ತಗೋಬೇಕು ಅಂತ ಡಿಸೈಡ್ ಮಾಡಿಟ್ಕೊಳ್ಳಿ. ಇಂಪಾರ್ಟೆಂಟ್ ವರ್ಡ್ಸ್ನ ಅಂಡರ್ಲೈನ್ ಮಾಡಿ. ಬೇಕಿರೋ ಕಡೆ ಎಕ್ಸಾಂಪಲ್ಸ್, ಡಯಾಗ್ರಾಮ್ನ ಮರೆಯೋದನ್ನ ಮರಿಲೇಬೇಡಿ. ಅಯ್ಯೋ ಕೊನೆ 10 ನಿಮಿಷ ಏನು ಮಾಡಲಿ? ಅರ್ಥ ಮಾಡ್ಕೊಳ್ಳಿ, ಇರೋದು 10 ನಿಮಿಷ ಮಾತ್ರ. ಅಕಸ್ಮಾತ್ ಇನ್ನೂ 2-3 ಕ್ವಶನ್ ಬರೆಯೋದಿತ್ತು, ಬರೀ 10 ನಿಮಿಷ ಇದೆ ಅಂದರೆ ಏನು ಮಾಡಬೇಕು ಯೋಚನೆ ಮಾಡಿ. 10 ನಿಮಿಷದಲ್ಲಿ ಒಂದೇ ಕ್ವಶನ್ ಬರೆಯಿದ್ರೆ ಆಗುತ್ತಾ? ಅದ್ರ ಬದಲು ಇರೋ 10 ನಿಮಿಷದಲ್ಲಿ ಉಳಿದಿರುವಂತಹ 2-3 ಕ್ವಶನ್ಗಳನ್ನ ಅರ್ಧ ಆದರೂ ಕೂಡ ಬರೀರಿ. ಯಾಕೆ ಈ ರೀತಿ ಹೇಳ್ತಾ ಇದ್ದೀನಿ ಅಂದರೆ, ಒಂದು ಕ್ವಶನಲ್ಲಿ ಬರೋ ಮಾರ್ಕ್ಸ್ಗಿನ್ನ 2-3 ಕ್ವಶನಲ್ಲಿ ಬರೋ ಅರ್ಧ ಅರ್ಧ ಮಾರ್ಕ್ಸ್ಗಳು ತುಂಬ ಜಾಸ್ತಿ ಇರುತ್ತೆ, ಮರಿಬೇಡಿ. ಕೊನೆ 10 ನಿಮಿಷದಲ್ಲಿ ಮುಖ್ಯವಾಗಿ ಏನೇನು ಮಾಡಬೇಕು? ಎಲ್ಲ ಪ್ರಶ್ನೆಗೂ ಆನ್ಸರ್ ಬರೆದಿದ್ದೀನಾ ಅಂತ ಚೆಕ್ ಮಾಡ್ಕೋಬೇಕು. ಕ್ವಶನ್ ನಂಬರ್ ಕರೆಕ್ಟಾಗಿ ಹಾಕಿದ್ದೀನಾ ಅಂತ ಚೆಕ್ ಮಾಡ್ಕೋಬೇಕು. ಎಕ್ಸಾಮ್ ಪೇಪರ್ನ ಕರೆಕ್ಟಾಗಿ ಟ್ಯಾಗ್ ಮಾಡಿದ್ದೀನಾ, ಎಲ್ಲ ಅಡಿಷ್ನಲ್ ಶೀಟ್ಸ್ನು ಕರೆಕ್ಟಾಗಿ ಇನ್ಕ್ಲೂಡ್ ಮಾಡಿದ್ದೀನಾ ಅಂತ ನೋಡ್ಕೋಬೇಕು. ನಿಮ್ಮ ಹೆಸರು, ರೋಲ್ ನಂಬರ್ ಸರಿ ಇದೆಯಾ ಇಲ್ವಾ ಚೆಕ್ ಮಾಡ್ಕೋಬೇಕು. ಇಷ್ಟೆಲ್ಲ ಚೆಕ್ ಮಾಡಿ ಆನ್ಸರ್ ಶೀಟ್ನ ನಗ್ ನಗ್ತಾ ಕೊಟ್ಬಿಡಿ. ರಿಲ್ಯಾಕ್ಸ್ ಆಗಿ ಸಮಾಧಾನವಾಗಿ ಎಕ್ಸಾಮ್ ಹಾಲ್ನ ಬಿಟ್ಟು ಬನ್ನಿ. ಈಗಲೂ ಕೂಡ ನೆನ್ಪಿಡಿ, ಎಕ್ಸಾಮ್ಸ್ಗಳು ಬರ್ತಿರುತ್ತೆ, ಹೋಗ್ತಿರುತ್ತೆ.
ವಿಡಿಯೋ ಮುಗೀತು. ಈಗ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಗ್ರೂಪಲ್ಲಿ ಯಾರು ಕಳಿಸ್ಬೇಕು ನೋಡ್ರಿ. ನಿಮ್ಮ ಗಾಬರಿ ಫ್ರೆಂಡ್ಗ, ಅರ್ಜೆಂಟೇಶ್ವರ ಫ್ರೆಂಡ್ಗ, ಜಸ್ಟ್ ಮಿಸ್ ಮಾಡಿಕೊಂಡೆ ಮಗ ಅನ್ನೋ ಫ್ರೆಂಡ್ಗ, ಅದೊಂದು ಬರೆದಿದ್ರೆ ಔಟ್ ಆಫ್ ಔಟ್ ಬರ್ತಿತ್ತು ಮಗ ಅನ್ನೋ ಫ್ರೆಂಡ್ಗ, ಎಕ್ಸಾಮ್ ಅಂದರೆ ನನಗಂತೂ ಫುಲ್ ಶೇಕಿಂಗ್ ಮಗ ಅನ್ನೋ ಫ್ರೆಂಡ್ಗ, ಈ ಸಾರಿ ನಾನೇ ಟಾಪು ಮಗ ಅನ್ನೋ ಫ್ರೆಂಡ್ಗ, ಯಾರು ಕಳಿಸ್ಬೇಕು ಅಂತ ನೋಡಿ ಅವ್ರಿಗೆ ವಿಡಿಯೋನ ಶೇರ್ ಮಾಡಿಬಿಡಿ. ಎಲ್ರಿಗೂ ಒಳ್ಳೆಯದಾಗಲಿ. Thank you.